ನೋಡ್ದೆ, ತೋರಿಸ್ದೆ, ಏನಪ್ಪ ಇದು ಅಂತಂದ್ರೆ, ಸರ್ ಸ್ವಲ್ಪ ತಗೊಂಡಿದ್ದೀರಿ ಅಷ್ಟೇ ಅಂತಾರೆ. ಸ್ವಲ್ಪ ಕುಡಿದ್ರು ವಿಷನೇ, ಜಾಸ್ತಿ ಕುಡಿದ್ರು ವಿಷನೇ. ಅದಕ್ಕೆ ಅವ್ರ ಉತ್ತರನೇ ಇಲ್ಲ, ಸ್ಮಾಲ್ ಕ್ವಾಂಟಿಟಿ ಸರ್ ಅಂತಾರೆ. ಅಂದ್ರೆ ಅಲ್ಲಿ ಸತ್ತಂತ ಮಹಿಳೆಯರನ್ನ ನೋಡಿದಾಗ ನಮ್ಗೆ ನಿಜಕ್ಕೂ ಅವರೆಲ್ಲ ಇವತ್ತು ಅದೇನೋ ಹೇಳ್ತಾರೆ, ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಒಬ್ರು ಹಾಡು ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಹೋಗಬಾರದವ್ವ ಹೋಗ ಅಂತ ಹಾಡಿದೆ. ಈಗೇನಾಗ್ಬಿಟ್ಟಿದೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಬಾಣಂತಿಯರು ಯಾರು ಹೋಗಬಾರದವ್ವ ಹೋಗಬಾರದವ್ವ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಆ ರೀತಿ ಪರಿಸ್ಥಿತಿ. ನಾನು ಮೊನ್ನೆ ವರದಿನ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು, 50% ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗೆ ಹೋಗೋದನ್ನ ಸ್ಟಾಪ್ ಮಾಡಿದ್ದಾರೆ. 50% ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ.
ಅಲ್ಲ, ವಿರೋಧ ಪಕ್ಷ
ಮನೆಯಲ್ಲಿರುವಂತ ಆಸ್ತಿ ಎಲ್ಲ ಮಾರಿ ಇವತ್ತು ಹೋಗ್ಬೇಕಾದಂತ ಪರಿಸ್ಥಿತಿ.
ನಾಯಕರೇ, ಒಂದ್ ನಿಮಿಷ, ಒನ್ ಪಾಯಿಂಟ್ ಅನ್ನ.
ಅಣ್ಣ 5 ನಿಮಿಷ ಮುಗಿಸ್ಬಿಡ್ತೀನಣ್ಣ, ಕೊಟ್ಟಿರೋದು 10 ನಿಮಿಷ ಅಣ್ಣ, 10 ನಿಮಿಷ ಬಿಟ್ಬಿಡಿ.
ಸರ್ಕಾರಿ ಆಸ್ಪತ್ರೆಗಳಿಗೆ ಯಾರು ಹೋಗ್ಬಾರ್ದು ಅಂತೇಳಿ ನಾವಿಲ್ಲಿ ವಿಧಾನಸಭೆ ಚರ್ಚೆ ಮಾಡಕತ್ತಿದ್ರ ನಾಳೆ ಮೆಸೇಜ್ ಏನು ಹೋಗುತ್ತೆ?
ಹಾ,
ಬಾಳೆ ನೋಡಿ, ಒಂದ್ ನಿಮಿಷ. PHC, CHC, taluk ಆಸ್ಪತ್ರೆ ಸಾಕಷ್ಟು ಡೆವಲಪ್ ಮಾಡಿವಿ. ಇವತ್ತೆಲ್ಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನೆಗೆಟಿವ್ ಮಾತಾಡ್ಕೊತ ಹೋದ್ರ ಎಲ್ಲ ಖಾಸಗಿ ದವಾಖಾನೆಗೆ ಹೋಗ್ತಾರೆ, ಸರ್ಕಾರಿ ದವಾಖಾನೆಗೆ ಯಾರು ಹೋಗ್ತಾರೆ?
Konareddy ಅವರೇ ಇರೋ ವಾಸ್ತವಾಂಶ ಹೇಳಿದ್ದಾರೆ. ನಮ್ಮ ಭಾಗದಾಗ ಇರ್ತಕ್ಕಂಥ ವಾಸ್ತವಾಂಶ ಹೇಳಿದ್ದಾರೆ.
ಸತ್ಯ ಪರಿಸ್ಥಿತಿ ಹೇಳಿ. ಏನ್ ನಿಮ್ ಸರ್ಕಾರದಾಗ ಆಗಿಲ್ವಾ? ಎಲ್ಲ ಮಂತ್ರಿಗಳ ಬಗ್ಗೆ ನೆಗೆಟಿವ್ ಮಾತಾಡುದು ಹೆಂಗ್ ಮಾತಾಡುದು? ವೈದ್ಯರ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳು ಉಳಿತಾವೆ ನಿಮ್ ಕಡೆ? ವಿರೋಧ ಪಕ್ಷ ಒಳ್ಳೆ ಸಲಹೆ ಕೊಡಿ ಸರ್ಕಾರಿ ಆಸ್ಪತ್ರೆ ಒಳ್ಳೆ ಸಲಹೆ ಕೊಡಿ.
ಅಲ್ಲ ಸಭಾಧ್ಯಕ್ಷರೇ, ಯಾಕೆ ಅಡಚಣೆಗೆ ಅವಕಾಶ ಕೊಡ್ತಾ ಇದ್ದೀರಾ? ಈಲ್ಡಾಗಿಲ್ಲ.
ಸರಿ ಮಾಡ್ಲಿ,
ಅಲ್ಲ ಚೆನ್ನಾಗಿ
ಆಸ್ಪತ್ರೆಗೆ ಒಂದ್ ಫೋನ್ ಮಾಡಿ ಮಾತಾಡಿದ್ರೆ
ಅಲ್ಲ ಚೆನ್ನಾಗಿ ಮಾಡ್ರಿ ಅಂತ ಹೇಳ್ರಿ.
ಸಭಾಧ್ಯಕ್ಷರೇ,
ಅಲ್ಲ
ಸರ್ಕಾರಿ ಆಸ್ಪತ್ರೆಗಳು ದೇವಸ್ಥಾನ ಬರ್ರಿ ನಮ್ಮ ಹುಬ್ಬಳ್ಳಿ ಕೆಎಂಸಿಗೆ, ಬರ್ರಿ ನವಲಗುಂದ ಆಸ್ಪತ್ರೆಗೆ ತೋರಿಸ್ತಾನೆ ಯಾವ ರೀತಿ ಮಾಡಿದ್ದೇವೆ ಆಸ್ಪತ್ರೆಗಳಂತ.
ಅಲ್ಲ ಏನು ಇಲ್ಲಿ ಅವಕಾಶ ಮಾತಾಡ್ತಾ ಕೇವಲ
ನೆಗೆಟಿವ್ ಮಾತಾಡುದು
ಚೆನ್ನಾಗಿ
ಮಾತಾಡ್ತಕ್ಕಂಥದ್ದಲ್ಲ, ವಾಸ್ತವಾಂಶನ ತೆಗೆದಿಡ್ತಾ ಇದ್ದಾರೆ.
ಏನು ಮಾತಾಡ್ಬಾರ್ದು. ವಾಸ್ತವ ನಿಮ್ಗೆ ಗೊತ್ತಿಲ್ಲ.
ವಾಸ್ತವಾಂಶನ ತೆಗೆದಿಡ್ತಾ ಇದ್ದಾರೆ.
ಸಭಾಧ್ಯಕ್ಷರೇ, ಮಾತು ಒಳ್ಳೆ ಸಲಹೆ ಕೊಡಿ.
ಮುಗಿಸ್ರಿ. ಸಲಹೆ.
ಆದ್ರೆ ಸರ್ಕಾರಿ ದವಾಖಾನೆಗೆ ಹೋಗ್ಬಾರ್ದು
ತಲೆ ಮಾತಾಡ್ತಾ ಇರುವಾಗ ತಲೆಯನ್ನು ತಗಬೇಕದು ಸರ್ಕಾರ.
ಆಯ್ತು ಆಯ್ತು ಆಯ್ತು. ಈಗ ಸರ್ಕಾರಿ
ಅದಕ್ಕೆ
ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಾರ್ದು.
ಡಾಕ್ಟರ್ ಬಗ್ಗೆ ಅವ್ರ ಬಗ್ಗೆ ಹೇಳಿಲ್ಲ ಅವರು.
ಮಂದಿ ದೇವಸ್ಥಾನ
ಆಸ್ಪತ್ರೆ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲ, ಅವರು
ಅಧ್ಯಕ್ಷರೇ,
ಡಾಕ್ಟರ್
ರಾಜ್ಯದ ಒಟ್ಟಾರೆ ಆಸ್ಪತ್ರೆಗಳು
ಕೆಲವು ಕಡೆ
ಪೂರೈಕೆ ಮಾಡಬೇಡ್ರಿ, ಔಷಧಿ
ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇರೋದು.
ಅಲ್ಲ,
ನೀವು ಕೋಟ್ ಮಾಡಿ ಏನ್
ಆಯ್ತು, ಕೆಲವು ಕಡೆ ಚೆನ್ನಾಗಿದ್ದಾವು.
ಚೆನ್ನಾಗಿ ಮಾಡ್ರಿ ಅಂತ ಹೇಳ್ರಿ. ಮಂತ್ರಿಗಳು ಸಮರ್ಥರಿದ್ದಾರೆ, ಉತ್ತರ ಕೊಡ್ತಾರೆ, ಕೊಡ್ಲಿ ಅವರು ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ
ನನ್ನ ವಿಧಾನ ಪರಿಷತ್ತಲ್ಲಿ ಕೊಟ್ಟಿದ್ದಾರೆ,
ಹೇಳಿ ಹೇಳಿ.
ತಾವು ವಿರೋಧ ಪಕ್ಷ ನಾಯಕರಾಗಿ ಒಳ್ಳೆ ಸಲಹೆ ಕೊಡಿ.
ತಡೀಲಿಕ್ಕಾಗಿ ಕೂಗು ನಿಮ್ ಸರ್ಕಾರ ಮಾಡಿದ್ಯಾ?
ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇದ್ದದ್ದನ್ನ ಅವರು ಹೇಳ್ತಾ ಇರೋದು, ಆಗಿರೋ
ಅಲ್ಲ ಏನಿದೆ ಅರ್ಥ? ಏನ್ ಸರ್ ಇದು?
ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಾರ್ದು
ಅನಾಹುತಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಹೇಳಿ, ಅದು ಆಯ್ತು.
ಮಾಡುವಾಗ ಎಚ್ಚರ ಆದ್ರ ಈಗ ಅವ್ರು ಮಾತಾಡ್ತಾ ನೀವು ತಡಲಿಲ್ಲ, ಅದನ್ನ ತಡಿಲಿಕ್ಕಾಗಿ ಅವ್ರು ಮಾತಾಡೋದು ತಡಿಲಿಲ್ಲ ನೀವು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಶೋಕ್ ಸರ್, 2 ನಿಮಿಷ ಕೂತ್ಕೊಳ್ಳಿ. ಏನೋ ಲಾ ಮಿನಿಸ್ಟರ್ ಏನೋ ಹೇಳಾಕತ್ತಾರ.
ಡಾಕ್ಟರ್ ಬಗ್ಗೆ ಹೇಳಿಲ್ಲ ಸರ್.
2 ನಿಮಿಷ ಕೂತ್ಕೊಳ್ಳಿ, ಏನೋ ಹೇಳಾಕತ್ತಾರ.
ಔಷಧ ಪೂರೈಕೆ ಮಾಡಿ ಎರಡು ನಿಮಿಷ.
ನಮ್ಮ ನೋಡಿ ಸರ್, ನಿಮ್ಗೆ ಕಾನೂನು ಸಚಿವರೇ, ನಿಮ್ಗೆಲ್ಲ ಸಹಕಾರ ಕೊಟ್ಟಿದ್ದೀವಿ
2 ನಿಮಿಷ ಕುತ್ಕೊಳ್ರಿ, ಹೇಳ್ತಾರೆ,
ನೀವು ಆರೋಗ್ಯ ಇಲಾಖೆ ಕಳಿಸ್ತವ್ರು.
ಸದನ ನಡೆಸಲಿಕ್ಕೆ. ಈ ರೀತಿ ವರ್ತನೆ ಏನಾದ್ರು ವರ್ತನೆ ಏನು?
ಕುತ್ಕೊಳ್ರಿ. ಇಲ್ಲ,
ಸದನ ನಡೆಸಬೇಕು ಅಂತಿದ್ದೀರಾ,
ಎಲ್ಲ ಹಾಗಿಲ್ಲ, ಎಲ್ಲ ಕೂತ್ಕೊಳ್ತೀರಾ?
ಯಾಕೆ ಹಿಂಗ್ ಮಾಡ್ತೀರಾ? ಮಂತ್ರಿ ಆಗಕ್ಕೆ ಕಾಂಪಿಟೇಷನ್ ಕೂತ್ಕೊಂಡಾಗೆಲ್ಲ ನಮ್ಗೆ ಸಮಸ್ಯೆ.
ಒಳ್ಳೆ ಕೆಲಸ, ಒಳ್ಳೆ ಆಸ್ಪತ್ರೆಗಳು ಅದಾವು.
ಕೋನರೆಡ್ಡಿಯವರಿಗೆ ಡಾಕ್ಟರ್ಗೆ ಏನ್ ಸಂಬಂಧ?
ಅದನ್ನೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿರೋದ್ರ ಬಗ್ಗೆ ನಾವು ಹೇಳ್ತಾ ಇದಾರೆ.
ಏನ್ ವಿರೋಧ ಪಕ್ಷದವ್ರು ಮಾತಾಡಬಾರ್ದು, ಎಲ್ಲ ಗುಪ್ತವಾಗಿಡ್ಬೇಕು.
ಒಂದ್ ನಿಮಿಷ ಲಾ ಮಿನಿಸ್ಟರ್ ಹೇಳ್ತಾರೆ, ಕುತ್ಕೊಳ್ರಿ ಬಸಣ್ಣ, ಒಂದ್ ನಿಮಿಷ ಅಮ್ಮ, ಒಂದೇ ನಿಮಿಷ ಹೇಳಕ್ ಕೂತಾರೆ.
ಮಂತ್ರಿ
ಒಂದ್ಸಲ ಲಾ ಮಿನಿಸ್ಟರ್ ಹೇಳ್ತಾರೆ, ಕುತ್ಕೊಳ್ಳಿ ಸರ್.
ಸರ್ಕಾರಿ ಆಸ್ಪತ್ರೆ ಹಣ ಕೊಡಿಸ್ತಾರ ಅವ್ರು ಎಲ್ಲರೂ.
ಹೇಳಿ ಸರ್, Konareddy ಅವರು ಸರ್, ಹೇಳಿ ಸರ್.
ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು ದವಾಖಾನೆಗಳ, ಸರ್ಕಾರಿ ದವಾಖಾನೆಗಳ ವಾಸ್ತುಸ್ಥಿತಿಯನ್ನು ಹೇಳ್ತಾ ಇದ್ದಾರೆ. ಕೆಲವು ಕಾಗದಗಳನ್ನು ಹಿಡ್ಕೊಂಡು ಅವುಗಳನ್ನ ಉದ್ಧರಿಸ್ತಾ ಇದ್ದಾರೆ. ಸರ್ಕಾರಿ ದವಾಖಾನೆಗಳ ಮೇಲೆ ಕಂಪ್ಲೇಂಟ್ ಮಾಡಬಾರ್ದು, ಮೆಸೇಜ್ ಏನು ಹೋಗುತ್ತೆ, ಪ್ರೈವೇಟ್ಗೆ ಹೋಗುತ್ತಾರ ಅನ್ನುವಂಥ ಸರಿಯಲ್ಲ. ನಾನು ನಿನ್ನೆ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಭಾಷಣವನ್ನು ವಿಧಾನ ಪರಿಷತ್ನಲ್ಲಿ ಕೇಳ್ತಾ ಇದ್ದೆ. ನೀವೇನು ಮಾತಾಡಿದ್ರಿ, ಇದಕ್ಕಿಂತ ಖಾರವಾಗಿ ಅವರು ಹಲವಾರು ವಿಚಾರಗಳನ್ನು ಎತ್ತಿ ಅವುಗಳಿಗೆ ಏನು ಮಾಡಬೇಕು, ಏನು ಮಾಡೋಣ ಅಂತ ಹೇಳಿ ಸದಸ್ಯರನ್ನು ಕೇಳ್ತಿದ್ದರು. ಆದ್ದರಿಂದ ಇದರೊಳಗೆ ರಾಜಕಾರಣ ಅವರು ಬೆರೆಸಿಲ್ಲ, ಯಾರೂ ಬೆರೆಸೋದು ಅವಶ್ಯ ಇಲ್ಲ. ಅದಕ್ಕೆ ಅವ್ರು ಏನು ಪುರಾವೆಗಳ ಸಹಿತ ಹೇಳ್ತಾರೆ ಅದನ್ನು ಶಾಂತವಾಗಿ ಕೇಳಬೇಕಾದದ್ದು ನಮ್ಮ ಕೆಲಸ.
ಆ ಪ್ರಶ್ನೆ ಕೇಳಿಲ್ಲ ಸರ್. ನಾನು ವೈದ್ಯರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಬಾರ್ದು ಅಂತ.
ಕೂಡ್ರಿ Konareddy ಅವರೇ,
ಔಷಧ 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 ಔಷಧ
ಔಷಧ ಔಷಧ ಬಗ್ಗೆ ವೈದ್ಯರ ಬಗ್ಗೆ ಅಲ್ಲ.
ಹೇಳಿ ಬಿಡ್ರಿ.
ಔಷಧ
ನೀವು ಕೇಳೋದು ಬೇರೆ, ನಾನು ಏನ್ ಪ್ರಶ್ನೆ ಕೇಳೀನಿ? ನಾನು ನನ್ನ ಹಕ್ಕನ್ನ ಪ್ರತಿಭಟನೆ ಮಾಡ್ತೇನೆ.
ಅಧ್ಯಕ್ಷರೇ,
ನನ್ನ ವಿಚಾರನ ಪ್ರಸ್ತಾಪ ಮಾಡೋದು.
ಆಯ್ತಾಯ್ತು, ನೀವು ಕುತ್ಕೊಳ್ರಿ.
ಕೆಲವರು ಎಚ್ ಕೆ ಪಾಟೀಲ್ರು ತಿಳ್ಕೊಳ್ಳಿ ಸ್ವಲ್ಪ ತಾವು Konareddy ಅವರೇ,
ಅಲ್ಲ, ನೀವು ಕುತ್ಕೊಳ್ರಿ.
ಇಡೀ ರಾಜ್ಯದಾಗ ಒಬ್ರು ವೈದ್ಯರು ಸಿಗ್ತಾ ಇಲ್ಲ.
ನೀವು ಮಾತಾಡಿ ಸರಿ ಎಚ್ ಕೆ ಪಾಟೀಲ್ರು.
ನಾವು ಅಧ್ಯಕ್ಷರೇ, ಬರೇ ನೆಗೆಟಿವ್ ಮಾತಾಡ್ ಹತ್ತು ಮಾತಾಡ್ತೇವೆ.
ಆಯ್ತು ಆಯ್ತಾಯ್ತು, ಕೂತ್ರಿ, ಕುತ್ಕೊಳ್ರಿ.
ನಾನು ನನ್ನ ಪಾಯಿಂಟ್ ಆಫ್ ಆರ್ಡರ್ನ ನಾ ಕ್ಲಿಯರ್ ಮಾಡುವಂತ ಉದ್ದೇಶ ಇತ್ತು. ಅಧ್ಯಕ್ಷ, ನನಗೆ ಅವಕಾಶ ಕೊಡಿ.
ಹೇಳಿದ್ರಲ್ಲ, ಲಾ ಮಿನಿಸ್ಟರ್ ಉತ್ತರವನ್ನು ಹೇಳಿದಾರೆ.
ಅವರೇ ನಾಲ್ಕು ಮಂದಿ ಎದ್ದಿಂತ ಅವರೇ ಹೇಳ್ಬೇಕು ಕೇಳ್ಬೇಕ. ಅಧ್ಯಕ್ಷ, ನಾನು ನನ್ನ ವಿಷಯವನ್ನ ಪ್ರಸ್ತಾಪ ಮಾಡ್ತೇನೆ.
ಅಲ್ಲ,
ನಾಯಕರು ಹೇಳ್ದಂಗೆ.
ಈಗ ಲಾ
ಅಧ್ಯಕ್ಷ, ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಈ ರೀತಿ ವರ್ತನೆ ನಾವು ಸಹಿಸಲ್ಲ.
ಕೂತ್ಕೊಳ್ರಿ, ಕೂತ್ಕೊಳ್ರಿ. ಹೇಳಿದ ಅಲ್ರಿ, ಅದೇನು ಹೇಳಿ ಆಯ್ತು ಬಿಡು.
ಹೇಳೋದು ಹೇಳಿ, ಏನೋ ಅಪರಾಧ ಮಾಡಿದ್ರೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಡ ಅಂತ
ಕೆಲವು ಏನ ಎಲ್ಲ ಕೊಟ್ಟಿದ್ದಾರೆ.
ನೀವು ಹೇಳಿದ್ರೆ ನೀವು ಆರೋಗ್ಯ ಸಚಿವರಾಗಿ
ವಿರೋಧ ಪಕ್ಷದ ನಾಯಕರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಡ ಅವ್ರು ಪತ್ರಿಕೆ ಬಂದಿದೆ ಅಂತ ಅದು ಹೇಳಕ್ ಅಧಿಕಾರ ಇಲ್ವಾ?
ರೋಗ ಸರ್ಕಾರಿ ಪದ ಕಟ್ಟಿ ಹೇಳೋದು
ಅದು ಹೇಳಕ್ ಅಧಿಕಾರ ಇಲ್ವಾ?
ಈಗ ನಮ್ಮ ಲಾ ಮಿನಿಸ್ಟರ್ ಉತ್ತರ ಕೊಡ್ತಾ ಇಲ್ಲ.
ಪತ್ರಿಕೆ ಬಂದಿಲ್ವಾ? ಪತ್ರಿಕೆಯಲ್ಲಿ ಬಂದಿರಂತ ಪ್ರಸ್ತಾಪ ಮಾಡಿದ್ದಾರೆ.
ಅವ್ರ ಮಿನಿಸ್ಟರ್ ಹೇಳಿದ್ರ ಆಯ್ತು, ಅವ್ರು ಹೇಳಿದ್ರೆ ಸರಿ ಇಲ್ಲ ಅನ್ನೋದನ್ನ ಆಯ್ತು, ಇಲ್ಲ ಆಯ್ತು
ಅವ್ರು ಹೋಗ್ಬೇಡಿ ಅಂತ ಹೇಳಿಲ್ಲ, ಅವರು ರಾಂಗ್ ಮೆಸೇಜ್ ಹೋಗುತ್ತೆ ಅಂತ ಹೇಳ್ತಾರೆ. ಅವ್ರ ಬುದ್ಧಿ ಹೇಳಿ, ಅವ್ರ ಬುದ್ಧಿ ಹೇಳಿ, ನಿಮಗ್ ಬುದ್ಧಿ ಹೇಳಿ.
ಹೇಳಿದಾರೆ.
ಕರೋನಾದ ಸತ್ಯನಾಶ ಬರಲ್ಲ, ನಿಮಗ್ ಬುದ್ಧಿ ಹೇಳಿ,
ಸನ್ಮಾನ್ಯ ಅಧ್ಯಕ್ಷರೇ,
ಏ ಕುಂದ್ರಿ,
ನನಗೇನು ಹೇಳ್ತೀರಿ?
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಾನು ಅವ್ರಿಗೆ ಇರಿಟೇಷನ್ ಆಗೋ ಪದ ಏನು ಹೇಳಿಲ್ಲ.
ಹೇಳಿ ಸರ್. ಹೇಳಿಲ್ಲ ಹೇಳಿಲ್ಲ ತಗೊಳ್ರಿ.
ಇರಿಟೇಷನ್ ನಾನು ಏನು ಹೇಳಿದಿನೋ ಅದನ್ನೆಲ್ಲ ದಾಖಲೆ ತೋರಿಸಿ ಹೇಳಿದ್ದೀನಿ.
ಇದ್ದಿದ್ದು ಆಯ್ತು ಆಯ್ತು ಆಯ್ತು.
ನನಗೆ ಈಗ ದಿನೇಶ್ ಗುಂಡೂರಾವ್ ಅವರು ಉತ್ತರ ಕೊಡಲ್ಲ ಅಂತೇಳಿ ಅವರೇ ಕೊಡ್ತೀನಿ ಅಂದ್ರು ನಾನು ತಗೊಂತೀನಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಇಲ್ಲ ಇಲ್ಲ, ಹೇಳಿ ಕೊಡ್ತಾರೆ ಬಿಡ್ರಿ.
ಅವರೇ ಕೊಡ್ಲಿ ಬೇಕಾದ್ರೆ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಅದು ಹೆಂಗೆ ಅವರೇ ಕೊಡ್ತಾರೆ, ಮಂತ್ರಿಗಳು ಕೊಡ್ತಾರೆ.
ಮಾತಾಡುವಾಗ ಈಗ ನಾಳೆ ಯಾರು ಕೋನಪ್ಪ ರೆಡ್ಡಿ ಅವರೇ ಅಲ್ಲ, ಏನು Konareddy ಅವರೇ, ನಾಳೆ CM ಅವ್ರು ಮಾತಾಡ್ತಾರಪ್ಪ, ನಾನು ಹಂಗೆ ಮಾಡ್ಲಾ?
Konareddy
ನೀವು ಮಾಡಿ ತೋರಿಸ್ತಾರೆ, ನಾನು ಹಂಗೆ ಮಾಡ್ಬೇಕಾಗತ್ತೆ. ಇಲ್ಲ, ನಾನು ನೋಡಿ,
ಇಲ್ಲ, ಇದು
ನಾನು ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಮಾತ್ರ ಹೇಳೇನಿ.
ವಿರೋಧ ಪಕ್ಷ ಅನ್ನೋದು ಟೀಕೆ ಮಾಡಕ್ಕೆ ಇರೋದು, ಟೀಕೆ ಮಾಡಕ್ಕೆ ಇರೋದು.
ಇಲ್ಲ, ಹೇಳಿ ಸರ್, ಹೇಳಿ, ಮಾಡ್ರಿ ಮಾಡ್ರಿ.
ನಾವು ನಮ್ ಡ್ಯೂಟಿ ಮಾಡಕ್ ಬಿಡಿ.
ಅಲ್ಲ ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸರ್ಕಾರವನ್ನ, ವೈದ್ಯಕೀಯ ಸಚಿವರನ್ನ ನಾನು ಕೇಳುವಂಥದ್ದು, ಇಲ್ಲಿ ಹಿಂದೆ ಈ ಮೆಡಿಸನ್ ಏನಿತ್ತು, ಈ ಮೆಡಿಸನ್ನು ಕಳಪೆ ಅಂತೇಳಿ 6 ತಿಂಗಳಿಂದನೇ ಡ್ರಗ್ ಡಿಪಾರ್ಟ್ಮೆಂಟು ಇಲಾಖೆಗೆ ಮತ್ತು ಎಲ್ಲರಿಗೂ ಕೂಡ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಆರ್ಡರ್ ಕೂಡ ಮಾಡಿದ್ದಾರೆ. ನನ್ನ ಹತ್ರ ಆರ್ಡರ್ ಕಾಪಿ ಇದೆ, ಇಲ್ಲಿ ಆರ್ಡರ್ ಕಾಪಿ ಇದೆ.
ಸರಿ ಸರಿ.
ಆರ್ಡ್ರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. 23, 24 ತಿಳಿಸಿರುವಂತೆ ಈಗಾಗಲೇ ಸದರಿ ಔಷಧದ ಎರಡು ಬ್ಯಾಚ್ಗಳ ಗುಣಮಟ್ಟ ಉತ್ತಮ ಗುಣಮಟ್ಟವಲ್ಲದ ಔಷಧಿ ಎಂದು ಘೋಷಿಸಲಾಗಿರುತ್ತದೆ. ಈ